Hello friends, welcome to my channel. ನಾನ್ ಮಮತಾ ಸ್ನೇಹಿತರೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಯಾಕಂದ್ರೆ ನಾನಿವತ್ತೊಂದು ತುಂಬಾನೇ ಸಿಂಪಲ್ ಆಗಿರೋ ಅಷ್ಟೇ ಒಂದು ಒಳ್ಳೆ ರಿಸಲ್ಟ್ ಕೊಡುವಂತಹ ಒಂದು ಫೇಸ್ ಪ್ಯಾಕ್ ಅನ್ನ ತಿಳಿಸ್ತಾ ಇದ್ದೀನಿ. ಇದರಿಂದ ಸ್ಕಿನ್ನು ಗ್ಲೋ ಆಗುತ್ತೆ, ವೈಟ್ ಆಗುತ್ತೆ, ಪಿಂಪಲ್ಸ್ ಕ್ಲಿಯರ್ ಆಗುತ್ತೆ, ಸನ್ ಟ್ಯಾನ್ ರಿಮೂವ್ ಆಗುತ್ತೆ. ಈಗಂತೂ ಬೇಸಿಗೆ ಕಾಲ ಶುರುವಾಗಿದೆ, ತುಂಬಾ ಬಿಸಿಲು, ಹೊರಗಡೆ ಹೋದ್ರೆ ಸಾಕು ಒಂದು ಅರ್ಧ ಗಂಟೆ ಹೊರಗಡೆ ಹೋಗ್ಬಿಟ್ರೆ ಸ್ಕಿನ್ ಎಲ್ಲ ಟ್ಯಾನ್ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಇದೊಂದು ಸೂಪರ್ ರೆಮಿಡಿ ಅಂತಾನೆ ಹೇಳ್ಬೋದು. ಜೊತೆಗೆ ಒಂದ್ ಮೂವತ್ತೈದು ಕ್ರಾಸ್ ಆಗಿದ ನಂತರ ಪಿಗ್ಮೆಂಟೇಶನ್ ಶುರುವಾಗ್ಬಿಡುತ್ತೆ ಸ್ಕಿನ್ ಅಲ್ಲಿ. ತುಂಬಾ ಜನಕ್ಕೆ ಪಿಗ್ಮೆಂಟೇಶನ್ ಇದೆ, ಅಂಥವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಒಟ್ಟಾರೆ ನಿಮ್ಮ ತ್ವಚೆಯ ಆರೋಗ್ಯವನ್ನ ಕಾಪಾಡುತ್ತೆ ಅಂತಾನೆ ಹೇಳ್ಬೋದು. ಅಂತ ಒಳ್ಳೆ ಫೇಸ್ ಪ್ಯಾಕು ತುಂಬಾನೇ ಸಿಂಪಲ್ ಆಗಿದೆ. ನನಗಂತೂ ಈ ಒಂದು ಫೇಸ್ ಪ್ಯಾಕ್ ತುಂಬಾನೇ ಇಷ್ಟ. ನಾನು ಇದನ್ನ ತುಂಬಾ ಸಲ ಬಳಸ್ತಾನೆ ಇರ್ತೀನಿ ಸ್ನೇಹಿತರೆ, ತುಂಬಾ ಚೆನ್ನಾಗಿದೆ. ಬರೀ ನಿಮ್ಮ ಮುಖಕ್ಕಷ್ಟೇ ಅಲ್ಲ, ಮುಖದ ಭಾಗ, ಕುತ್ತಿಗೆಯ ಭಾಗ, ಕೈಕಾಲುಗಳಿಗೆಲ್ಲ ಅಪ್ಲೈ ಮಾಡ್ಬೋದು. ನಿಮ್ಮ ಕಾಲಿನ ಭಾಗ ಏನಾದ್ರೂ ಟ್ಯಾನ್ ಆಗಿದ್ರೆ, ಕೈಗಳು ಟ್ಯಾನ್ ಆಗಿದ್ರೆ ಕೂಡ ಅಪ್ಲೈ ಮಾಡ್ಕೋಬಹುದು. ವಾರದಲ್ಲಿ ಒಂದ್ ಮೂರ್ ಸಲ ಅಪ್ಲೈ ಮಾಡಿದ್ರೆ ಸಾಕು, ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮೊದಲನೇ ಸಲ ಅಪ್ಲೈ ಮಾಡಿದಾಗ್ಲೇ ನಿಮ್ಗೆ ಈ ಒಂದು ಫೇಸ್ ಪ್ಯಾಕ್ ತುಂಬಾ ಇಷ್ಟ ಆಗ್ಬಿಡುತ್ತೆ. ಇದನ್ನ ಹೇಗ್ ರೆಡಿ ಮಾಡೋದು, ಹೇಗ್ ಅಪ್ಲೈ ಮಾಡ್ಕೊಳ್ಳೋದು ಅಂತ ಈಗ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ.
ಈ ಒಂದು ಫೇಸ್ ಪ್ಯಾಕನ್ನು ತುಂಬ ಸುಲಭವಾಗಿ ರೆಡಿ ಮಾಡ್ಕೊಂಡ್ಬಿಡ್ಬೋದು. ಇದಕ್ಕೆ ಮುಖ್ಯವಾಗಿ ಆಲೂಗೆಡ್ಡೆ ಬೇಕಾಗತ್ತೆ. ಆಲೂಗೆಡ್ಡೆ ನಮ್ಮ ಸ್ಕಿನ್ನನ್ನು ನ್ಯಾಚುರಲಾಗಿ ಬ್ಲೀಚ್ ಮಾಡುತ್ತೆ. ನಾವು ಸ್ಕಿನ್ನನ್ನು ಬ್ಲೀಚ್ ಮಾಡ್ಕೋಬೇಕು ಅಂತಂದರೆ ಅಂಗಡಿಯಲ್ಲಿ ಸಿಗುವಂತಹ ಬ್ಲೀಚ್ ಕ್ರೀಮನ್ನು ತಂದು ಬಳಸ್ತೀವಿ. ಆದರೆ ಅದರಿಂದ ತುಂಬ ಜನಕ್ಕೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಜೊತೆಗೆ ತುಂಬ ಜನಕ್ಕೆ ನಂತರ ಸ್ಕಿನ್ನು ತುಂಬ ಕಪ್ಪಗಾಗ್ಬಿಡುತ್ತೆ. ಆದರೆ ನಾವು ನ್ಯಾಚುರಲಾಗಿ ನಮ್ಮ ಸ್ಕಿನ್ನನ್ನು ಬ್ಲೀಚ್ ಮಾಡ್ಕೋಬೇಕು ಅಂದರೆ ನಮ್ಮ ಅಡುಗೆ ಮನೆಯಲ್ಲೇ ಇರುವಂತಹ ಆಲೂಗೆಡ್ಡೆಯನ್ನು ಬಳಸಿದ್ರೆ ಸಾಕು, ನಮ್ಮ ಸ್ಕಿನ್ನು ಬ್ಲೀಚ್ ಆಗುತ್ತೆ, ವೈಟ್ ಆಗುತ್ತೆ, ಪಿಗ್ಮೆಂಟೇಷನ್, ಸನ್ ಟ್ಯಾನ್, ಪಿಂಪಲ್ಸ್ ಈ ರೀತಿಯ ಎಲ್ಲ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ. ನೋಡಿ, ಒಂದು ಆಲೂಗೆಡ್ಡೆಯನ್ನು ತಗೊಂಡು ಅದ್ರ ಸಿಪ್ಪೆಯನ್ನು ತೆಗೆದ್ಬಿಟ್ಟು ಈ ರೀತಿ ತುರ್ಕೊಂಡ್ಬಿಡೋಣ. ನಮಗೆ ಆಲೂಗೆಡ್ಡೆಯ ರಸ ಮಾತ್ರ ಬೇಕಾಗತ್ತೆ. ಜೊತೆಗೆ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ಸ್ ಇರುತ್ತಲ್ಲ, ಅದು ಕೂಡ ಆಲೂಗೆಡ್ಡೆಯಿಂದ ಕ್ಲಿಯರ್ ಆಗತ್ತೆ. ನಂತರ ಟೊಮೆಟೊ ಬೇಕಾಗತ್ತೆ. ಒಂದು ಟೊಮೆಟೊವನ್ನು ತೊಗೊಂಡಿದ್ದೀನಿ, ಅದನ್ನು ಅದೇ ರೀತಿ ತುರ್ಕೊಂಡ್ಬಿಡೋಣ. ಟೊಮೆಟೊ ಕೂಡ ಅಷ್ಟೇ ಸ್ಕಿನ್ನನ್ನು ಬ್ಲೀಚ್ ಮಾಡಿ ವೈಟ್ ಮಾಡುತ್ತೆ. ಟೊಮೆಟೊವನ್ನು ನೀವು ಫೇಸಿಗೆ ಅಪ್ಲೈ ಮಾಡಿದ್ರೆ ನಿಜವಾಗ್ಲೂ ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಒಂದು ಸಲ ಅಪ್ಲೈ ಮಾಡಿ ನೋಡಿ, ನಿಮ್ಗೆ ಅದ್ರ ರಿಸಲ್ಟ್ ಗೊತ್ತಾಗತ್ತೆ. ಮತ್ತೆ ನೀವೇ ಅಪ್ಲೈ ಮಾಡೋದಕ್ಕೆ ಶುರು ಮಾಡ್ತೀರಾ. ನೋಡಿ, ಇವಾಗ ಆಲೂಗೆಡ್ಡೆ ಮತ್ತು ಟೊಮೆಟೊ ಎರಡರದ್ದು ರಸ ಬೇಕಾಗತ್ತೆ ನಮಗೆ. ಅದಕ್ಕೆ ನಾನು ಒಂದು ಬಟ್ಟೆಯಲ್ಲಿ ಹಾಕ್ಬಿಟ್ಟು ಆ ರಸವನ್ನು ಮಾತ್ರ ತಗೊಳ್ತಾ ಇದ್ದೀನಿ. ಅಥವಾ ನೀವು ಎರಡನ್ನೂ ಗ್ರೈಂಡ್ ಮಾಡಿ ಅದರ ರಸವನ್ನು ಬೇಕಿದ್ರೂ ಕೂಡ ತಗೋಬಹುದು. ನೋಡಿ, ಅದರ ರಸವನ್ನು ತಗೊಳ್ಳೋಣ.
ಈ ಜ್ಯೂಸ್ ಏನಾದರೂ ಜಾಸ್ತಿ ಆದರೆ ನೀವು ಫ್ರಿಜ್ಜಲ್ಲಿಟ್ಟು ಕೂಡ ಬಳಸ್ಬೋದು. ಒಂದು ವಾರದವರೆಗೂ ಫ್ರಿಜ್ಜಲ್ಲಿಟ್ಟು ಕೂಡ ಬಳಸ್ಬೋದು. ನೋಡಿ, ಈಗ ಆಲೂಗೆಡ್ಡೆ ಟೊಮೆಟೊ ರಸ ರೆಡಿಯಾಗಿದೆ. ನಿಮ್ಮ ಸ್ಕಿನ್ನನ್ನು ಹೆಲ್ದಿ ಮಾಡುವಂತಹ ಒಂದು ಜ್ಯೂಸ್ ಇದು ಅಂತಲೇ ಹೇಳ್ಬೋದು. ನಿಮ್ಮ ಸ್ಕಿನ್ನಿಗೆ, ನಿಮ್ಮ ಸ್ಕಿನ್ನಲ್ಲಿರುವಂತಹ ಎಲ್ಲ ಒಂದು ಡ್ಯಾಮೇಜಸನ್ನು ಹೋಗ್ಲಾಡ್ಸುತ್ತೆ, ಸ್ಕಿನ್ ಪೋರ್ಸನ್ನು ಕ್ಲೋಸ್ ಮಾಡುತ್ತೆ, ಮತ್ತು ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಮತ್ತು ಪಿಗ್ಮೆಂಟೇಷನ್ ಈ ರೀತಿಯ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಮಾಡುತ್ತೆ. ರಿಂಕಲ್ಸ್ ಬೇಗ ಬರೋದನ್ನು ಕೂಡ ಇದು ತಡೆಗಟ್ಟುತ್ತೆ, ಸ್ಕಿನ್ನನ್ನು ಟೈಟನ್ ಮಾಡುತ್ತೆ. ನೋಡಿ, ನಂತರ ಈ ಒಂದು ರಸಕ್ಕೆ ನಾವು ಇದನ್ನು ಪ್ಯಾಕ್ ಅದಕ್ಕೆ ಬರೋ ರೀತಿ ಮಾಡ್ಕೋಬೇಕಲ್ವಾ, ಅದಕ್ಕೆ ನಾನಿಲ್ಲಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ನೋಡಿ, ಕಡಲೆ ಹಿಟ್ಟು ಒಂದು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಕೂಡ ಅಷ್ಟೇ ನಮ್ಮ ಸ್ಕಿನ್ನನ್ನು ಟೈಟ್ ಮಾಡುತ್ತೆ, ಸ್ಕಿನ್ನಲ್ಲಿರುವಂತಹ ಡೆಡ್ ಸ್ಕಿನ್ನನ್ನು ರಿಮೂವ್ ಮಾಡುತ್ತೆ. ನಮ್ಮ ಸ್ಕಿನ್ಗೆ ಕಡಲೆ ಹಿಟ್ಟು ತುಂಬಾ ಒಳ್ಳೆಯದು. ಕಡಲೆ ಹಿಟ್ಟು ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಬೋದು. ನಂತರ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ನೀವು ಬರೀ ಅಕ್ಕಿ ಹಿಟ್ಟು ಅಥವಾ ಬರೀ ಕಡಲೆ ಹಿಟ್ಟು ಹಾಕ್ಕೊಂಡು ಮಾಡ್ಕೋಬಹುದು, ಅಥವಾ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಕೂಡ ಹಾಕ್ಕೊಳ್ಬಹುದು. ನಂತರ ನೋಡಿ, ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಮಿಕ್ಸ್ ಮಾಡೋಣ. ಏನಾದರೂ ತೆಳು ಆಯಿತು, ಪ್ಯಾಕ್ ಅದಕ್ಕೆ ಬರಲಿಲ್ಲ, ಇದು ಪ್ಯಾಕ್ ಹಾಕೋ ಒಂದು ಅದಕ್ಕೆ ಅಂದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ನೀವು ಅಕ್ಕಿ ಹಿಟ್ಟು ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬಹುದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಸ್ ಆಗಿದೆ. ಈಗ ಇದನ್ನು ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅಂತ ಇವಾಗ ನೋಡೋಣ. ಇದನ್ನು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಮುಖವನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ. ನಂತರ ಈ ಒಂದು ಪ್ಯಾಕನ್ನು ನಿಮ್ಮ ಮುಖ, ಕುತ್ತಿಗೆಯ ಭಾಗಕ್ಕೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ನಂತರ ಇದು ಡ್ರೈ ಆಗೋವರೆಗೂ ಹಾಗೇ ಬಿಟ್ಟು ನಂತರ ಸ್ವಲ್ಪ ನೀರನ್ನು ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ವಾಶ್ ಮಾಡ್ಕೊಳ್ಳಿ. ಈ ರೀತಿ ನೀವು ದಿನದ ಯಾವುದೇ ಟೈಮಲ್ಲಿ ಬೇಕಿದ್ರೂ ಮಾಡಬಹುದು. ಆದರೆ ರಾತ್ರಿ ಮಾಡಿ ಮಲಗಿದ್ರೆ ನಿಮ್ಮ ಸ್ಕಿನ್ನು ಇನ್ನೂ ಚೆನ್ನಾಗಿ ಬ್ರೀತ್ ಮಾಡುತ್ತೆ, ಇನ್ನೂ ಚೆನ್ನಾಗಿ ಹೆಲ್ದಿ ಆಗುತ್ತೆ. ಫುಲ್ಲು ಡ್ರೈ ಆದಮೇಲೆ ವಾಶ್ ಮಾಡ್ಕೊಳ್ಳಿ. ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ವಾಶ್ ಮಾಡಿದ್ರೆ ವೈಟ್ ಹೆಡ್ಸು, ಬ್ಲ್ಯಾಕ್ ಹೆಡ್ಸು ಮತ್ತು ಡೆಡ್ ಸ್ಕಿನ್ಸು ಎಲ್ಲವೂ ಕ್ಲಿಯರ್ ಆಗುತ್ತೆ. ಸ್ಕಿನ್ನಿಗೆ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾಗತ್ತೆ. ನೋಡ್ತಾ ಇದ್ದೀರಾ ನನ್ನ ಸ್ಕಿನ್ನಲ್ಲಿ ಎಷ್ಟು ಚೇಂಜಸ್ ಆಗಿದೆ ಅಂತ. ತುಂಬ ಒಳ್ಳೆಯ ಒಂದು ಫೇಸ್ ಪ್ಯಾಕ್ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ತುಂಬ ಸಲ ಯೂಸ್ ಮಾಡ್ತಿರ್ತೀನಿ ನಾನು, ಒಳ್ಳೆ ರಿಸಲ್ಟ್ ಕೊಡುತ್ತೆ. ನೀವು ಮೊದಲನೇ ಸಲ ಯೂಸ್ ಮಾಡಿದಾಗಲೇ ನಿಮಗೆ ಈ ಒಂದು ಫೇಸ್ ಪ್ಯಾಕ್ ತುಂಬ ಇಷ್ಟ ಆಗುತ್ತೆ. ಪಾರ್ಲರ್ಗೆ ಹೋಗಿ ದುಡ್ಡು ಖರ್ಚು ಮಾಡೋದ್ರ ಬದಲು ಮನೆಯಲ್ಲೇ ಈ ರೀತಿ ನೀವು ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡಿ.
ಪ್ರತಿಯೊಬ್ಬರಿಗೂ ಸೂಟ್ ಆಗುತ್ತೆ. ತುಂಬ ಏನಾದರೂ ಡ್ರೈ ಸ್ಕಿನ್ ಇದ್ರೆ ಅವರು ಬೇಕಿದ್ರೆ ಇದಕ್ಕೆ ಸ್ವಲ್ಪ ಹಾಲಿನ ಕೆನೆಯನ್ನು ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಬ್ಯಾಲೆನ್ಸ್ ಆಗಿಬಿಡುತ್ತೆ. ಆಯಿಲಿ ಸ್ಕಿನ್ ಇದ್ರೆ ಹಾಗೆ ಬಳಸಿ. ತುಂಬ ಏನೋ ಡ್ರೈ ಸ್ಕಿನ್ ಆ ಥರ ಎಲ್ಲ ಇದೆ ಅಂದರೆ ಸ್ವಲ್ಪ ಹಾಲಿನ ಕೆನೆಯನ್ನು ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ರಿಸಲ್ಟ್ ಅಂತೂ ಬರುತ್ತೆ ಸ್ನೇಹಿತರೆ. ತುಂಬ ಒಳ್ಳೆ ಫೇಸ್ ಪ್ಯಾಕ್ ಟ್ರೈ ಮಾಡಿಬಿಟ್ಟು ರಿಸಲ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ. ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.